ಕೆತ್ತಲಾಗದು ಕಗ್ಗಲ್ಲೆಂದು ಕೆತ್ತದೆ ಇದ್ದರೆ ಶಿಲ್ಪಿ ನೋಡಲು ಸಾಧ್ಯವಾಗುತ್ತೆ ಬೇಲೂರು ಹಳೆಬೀಡು, ಬೇಲೂರು ಹಳೆಬೀಡು. ಸೊ ಈ ಬೇಲೂರು ಹಳೆಬೀಡು ಅಂತ ಹೇಳಿ ಬಂದಾಗ ಡಾಕ್ಟರ್ ರಾಜ್ಕುಮಾರ್ ಅವರ ನೆನಪಾಗ್ತದೆ. ಯಾಕೆ ಅಂತಂತಂದ್ರೆ ಕೆತ್ತಲಾಗದೆ ಕಗ್ಗಲ್ಲೆಂದು ಅಕಸ್ಮಾತ್ ಆಗಿ ಶಿಲ್ಪಿ ಬಿಟ್ಟಿದ್ದ ಅಂತಂತಂದ್ರೆ ಏನು ಪರಿಸ್ಥಿತಿ ಇತ್ತು? ಸೊ ಇಂತಹ ಅದ್ಭುತ ಶಿಲ್ಪಿಗಾರ ಚಕ್ರವರ್ತಿಯಾಗಿರ್ತಕ್ಕಂತಹ ನಮ್ಮ ನಿಮ್ಮ ಎಲ್ಲರ ಹೆಮ್ಮೆಯ ಮಹಾರಾಜ ವಿಷ್ಣುವರ್ಧನ. ಸೊ ಆ ವಿಷ್ಣುವರ್ಧನ ವಿಶೇಷವಾಗಿ ಒಂದು ಮೂರ್ತಿಯನ್ನ ಕೆತ್ತಿದ್ದಾರೆ. ಅದೇ ಬೇಲೂರು ಕ್ಷೇತ್ರದಲ್ಲಿ ಸ್ಥಿತರಾಗಿರ್ತಕ್ಕಂತಹ ಚೆನ್ನಕೇಶವ ದೇವರು. ಸೊ ಆ ಚೆನ್ನಕೇಶ ದೇವರ ಒಂದು ಮೂರ್ತಿಯನ್ನ ಈ ಒಂದು ರಾಯರ ರಥಬೀದಿಯಲ್ಲಿ ನಾವು ಕಾಣ್ತೇವೆ. ರಾಯರ ರಥಬೀದಿಯಲ್ಲಿ ಸುಂದರವಾಗಿ ನಿರ್ಮಾಣವಾಗಿರ್ತಕ್ಕಂತಹ ಈ ಚೆನ್ನಕೇಶವ ದೇವರು ನಮಗೆ ನಿಮಗೆಲ್ಲರಿಗೂ ಕೂಡ ಒಳಿತನ್ನ ಮಾಡಲಿ. ರಾಜರಿಗೆ ಅಂದ್ರೆ ಯಥಾ ರಾಜ ತಥಾ ಪ್ರಜಾ ಅಂತ ಹೇಳ್ತಾರೆ. ಸೊ ಹೀಗೆ ರಾಜರು ಯಾವ ರೀತಿಯಾಗಿರ್ತಾರೆ ಆ ರೀತಿಯಾಗಿ ಪ್ರಜೆಗಳು. ಸೊ ಆಗಿನ ರಾಜನ ಒಂದು ವಿಶೇಷವಾಗಿರ್ತಕ್ಕಂತಹ ಶಿಲ್ಪಮಯ ಆಕೃತಿಯನ್ನ ನಾವು ನೋಡ್ತೇವೆ, ಶಿಲ್ಪ ಕೆತ್ತನೆ ಕಲೆಯನ್ನ ನಾವು ನೋಡ್ತೇವೆ. ಸೊ ಆ ಕಲೆ ನಮಗೆ ನೋಡ್ಲಿಕ್ಕೆ ಸಿಗುವಂತದ್ದು ಈ ಒಂದು ರಾಯರ ಸನ್ನಿಧಾನದಲ್ಲಿ ಕೂಡ ನೋಡ್ಲಿಕ್ಕೆ ಸಿಗ್ತಾ ಇದೆ. ಈ ಒಂದು ಬೇಲೂರು ಕ್ಷೇತ್ರದಲ್ಲಿ ನಮಗೆ ಸ್ಥಿತನಾಗಿರ್ತಕ್ಕಂತಹ ಚೆನ್ನಕೇಶವ ದೇವರಿಗೆ ವಿಜಯನಾರಾಯಣ ಅಂತನ್ನುವಂತಹ ಹೆಸರು ಕೂಡ ಇದೆ. ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು ತಮ್ಮ ಅದ್ಭುತವಾದಂತಹ ಕಾರ್ಯದಲ್ಲಿ ಈ ಒಂದು ಕೆತ್ತನೆಯನ್ನು ಕೂಡ ಸೇರಿಸಿಕೊಂಡಿದ್ದಾರೆ. ಇದು ನಮಗೆ ರಾಯರ ರಥಬೀದಿಯಲ್ಲಿ ನೋಡ್ಲಿಕ್ಕೆ ಸಿಗ್ತದೆ.
Lacking all.